ಇನ್ನು ಇದೆಲ್ಲದರ ಜೊತೆಗೆ ಚನ್ನಪಟ್ಟಣದಿಂದ ನಿಲ್ಲುವಂಥವ್ರು ಯಾರು? DK Shivakumar ಬಹಳ ಉತ್ಸಾಹದಿಂದ ಓಡಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಸುರೇಶ್ ಅವ್ರನ್ನ ನಿಲ್ಲಿಸ್ತಾರಾ ಅನ್ನುವಂಥ ಮಾತು ಕೂಡ ಇದೆ. ಅದಕ್ಕೆ ಸುರೇಶ್ ಉತ್ತರ ಕೊಟ್ಟಿದ್ದಾರೆ. ಜನ ನೋಡಿ ನನ್ನ ತಿರಸ್ಕಾರ ಮಾಡಿದ್ದಾರೆ, ರೆಸ್ಟ್ ತಗೊಳಪ್ಪ ಅಂತ ಹೇಳಿದ್ದಾರೆ. ಚುನಾವಣೆಯಲ್ಲಿ ನಾನು ಇನ್ನೂ ಸೋತು 1 ತಿಂಗಳು ಕೂಡ ಕಳೆದಿಲ್ಲ, ಇವಾಗಲೇ ಇನ್ನೊಂದು ಚುನಾವಣೆ ಅಂದರೆ ಜನ ನಗ್ತಾರೆ, ನಾನು ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ಮಾತೇ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ DK Suresh.
ನನ್ನನ್ನು ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಮತ್ತೆ ಇನ್ನು ಸೋತು ಇನ್ನೂ ಒಂದು ತಿಂಗಳು ಆಗಲಿಲ್ಲ, ಆಗಲೇ ಇನ್ನೊಂದು ಚುನಾವಣೆಗೆ ಅಂತಂದರೆ ಜನ ನಗ್ತಾರೆ. ಜನ ಹೇಳ್ತಾರೆ, ನಾವು ಮನಸ್ಥಿತಿ ಇರಬೇಕಲ್ಲ. ಈಗ ಜನ ತಿರಸ್ಕಾರ ಮಾಡಿದ್ದಾರೆ, ಸೊ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಬೇರೆಯವ್ರು ಕೆಲಸ ಮಾಡಲಿ ಅಂತ ಹೇಳಿದ್ದಾರೆ. ಬೇರೆಯವ್ರು ಕೆಲಸ ಮಾಡಲಿ, ನಾವು ಅವ್ರಿಗೆ ಸಹಕಾರ ಕೊಡೋಣ.
ಚನ್ನಪಟ್ಟಣ ಜನ ಬಂದು ಕರೆದ್ರೆ ಬರ್ತೇವೆ.
ಚನ್ನಪಟ್ಟಣಕ್ಕೇನು ಜನ ಕರೆಯೋದು, ನಮಗೆ ನಮ್ಮ ಸ್ವಂತ ಜನ. ನಾವು ಮೊದಲಿಂದನೂ ಒಡನಾಟವನ್ನು ಚನ್ನಪಟ್ಟಣದಲ್ಲೂ ಕೂಡ ಇಟ್ಕೊಂಡಿದ್ದಂಥವ್ರು. ಸೊ ಈ ಬಾರಿ ವಿಶೇಷವಾಗಿ ಚುನಾವಣೆಯಲ್ಲಿ ಒಳ್ಳೆಯ ಹಿನ್ನಡೆ ಆದರೂ ಕೂಡ ಒಳ್ಳೆಯ ಮತವನ್ನು ನೀಡಿದ್ದಾರೆ. ಸೊ ಚನ್ನಪಟ್ಟಣದ ಜನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನನ್ನು ಜನ.